ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 136ರ ಜಿಜೆಆರ್ ನಗರ ವಾರ್ಡ್ನಲ್ಲಿ ಪೌರಕಾರ್ಮಿಕ ಪೋತಣ್ಣ ಕರ್ತವ್ಯ ನಿರ್ವಹಣೆಯಲ್ಲಿದ್ದಾಗ ಹಠಾತ್ತಾಗಿ ಸಾವಿಗೀಡಾದ ಸುದ್ದಿಯನ್ನು ಸಮುದಾಯ ಟಿವಿಯ ಅಂಜನ್ ಕುಮಾರ್ ಹಾಗೂ ಟುಡೇ ಕನ್ನಡ ವಾಹಿನಿಯ ಚಂದ್ರು ಹಾಗೂ ಇತರೆ ಮಾಧ್ಯಮಗಳು ಸುದ್ದಿಯನ್ನು ಬಿತ್ತರಿಸಿದ್ದವು. ಈ ವಿಷಯ ತಿಳಿಯುತ್ತಿದ್ದಂತೆ ಸ್ಥಳೀಯ ಕಾಂಗ್ರೆಸ್ ಮುಖಂಡರಾದ ಆಲ್ತಾಫ್ ಖಾನ್ ರವರು ಶಾಸಕರು ಹಾಗೂ ಸಚಿವರಾದ ಜಮೀರ್ ಅಹಮದ್ ಖಾನ್ ರವರ ಗಮನಕ್ಕೆ ತಂದಿದ್ದು, ತಕ್ಷಣ ಈ ವಿಷಯಕ್ಕೆ ಸ್ಪಂದಿಸಿ ಪೋತಣ್ಣನವರ ಶವದ ಅಂತಿಮ ದರ್ಶನ ಪಡೆದು ಕುಟುಂಬದವರಿಗೆ ಸಾಂತ್ವನ ಹೇಳಿ ಸ್ಥಳದಲ್ಲೇ 2 ಲಕ್ಷ ರೂಪಾಯಿಗಳನ್ನು ನೀಡಿ ಮಾನವೀಯತೆಯನ್ನು ಸಚಿವರು ಮೆರೆದಿದ್ದಾರೆ. ಇದೇ ಸಂದರ್ಭದಲ್ಲಿ ತಮ್ಮ ಹಿರಿಯ ಮಗನಿಗೆ ಬಿಬಿಎಂಪಿ ಉದ್ಯೋಗ ಕೊಡಿಸುವುದಾಗಿ ಭರವಸೆ ನೀಡಿ ಬಿಬಿಎಂಪಿಯಿಂದ 10 ಲಕ್ಷ ರುಗಳನ್ನು ಕೊಡಿಸುವುದಾಗಿ ಧೈರ್ಯ ತುಂಬಿ ಸಾಂತ್ವನದ ನುಡಿಗಳನ್ನು ಹೇಳಿದರು. ಪೋತಣ್ಣನವರ ಹಠಾತ್ ಸಾವಿನ ಸಂದರ್ಭದಿಂದ ಹಿಡಿದು ಅಂತಿಮ ವಿಧಿವಿಧಾನಗಳು ನಡೆಯುವವರೆಗೆ ಸಮಾಜ ಸೇವಕರಾದ ಶ್ರೀ ಉಮೇಶ್ ಮೇಸ್ತ್ರಿ, ನಾಗೇಂದ್ರ, ಶಿವಕುಮಾರ್, RDV Nagendra, PS Nagendra, ಸಮುದಾಯ ಟಿವಿಯ ಅಂಜನ್ ಕುಮಾರ್, ಟುಡೇ ಕನ್ನಡ ನ್ಯೂಸ್ ಚಂದ್ರು ಸಂಪೂರ್ಣವಾಗಿ ಜೊತೆಯಲ್ಲಿದ್ದು ಕುಟುಂಬಕ್ಕೆ ನ್ಯಾಯ ದೊರಕಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರ ಸಾಮಾಜಿಕ ಕಳಕಳಿ ಇರುವ ಕಾರ್ಯವನ್ನು ಸಾರ್ವಜನಿಕರು ಶ್ಲಾಘಿಸಿದರು.
ನಾಳೆ ದಿನ ನಿಮಗೆ ಈ ತರ ಸಮಸ್ಯೆ ಆದಾಗ ಏನಂತ ಬಯಸ್ತೀರಾ ನೀವು?
ನಾವು ದುಡ್ಡು ಖರ್ಚು ಮಾಡ್ಕೋತೀವಿ ಸರ್. ದುಡ್ಡು ಖರ್ಚು ಮಾಡಿಬಿಟ್ರೆ ಮತ್ತೆ ಇರಲ್ಲ. ನಾವು ಕೆಲಸ ಮಾಡಿ ನಮ್ಗೇನು ಭಿಕ್ಷೆ ಹಾಕೋದು ದುಡ್ಡುಗಳಂತ ನಾವಂತ ಬೇಡಲ್ಲ. ನಾವು ದುಡ್ಕೊಂಡು ತಿಂತೀವಿ, ನಾವು ಶಕ್ತಿ ಇದೆ. ನಾವು ಇನ್ನೊಬ್ರ ಕೈ ಚಾಚೋಕ್ಕಿಂತ ನಾವು ದುಡಿಯೋಕೆ ಒಂದು ಕೆಲಸ ಇದೆ, ನಮಗೊಂದು ಇದಿರುತ್ತೆ, ನಮ್ಮ ದುಡ್ಡು ಮೇಲೆ ನಾವು ತಿಂತಾ ಇದೀವಿ ಅಂತ ಒಂದು ಗೌರವ ಇರುತ್ತೆ ನಮಗೆ, ಒಂದು ಹೆಮ್ಮೆ ಇರುತ್ತೆ ಅಂತ ನಾವು ಇಷ್ಟಪಡ್ತೀವಿ. ಅವರೇ ಅಲ್ಲ, ನಾನು ಸತ್ತೋದ್ರೆ ನನ್ನ ನಾಳೆಗೆ ನನ್ನ ಮಕ್ಳಿಗೂ ಕೆಲಸನೇ ಕೊಡಬೇಕಂತ ನಾನು ಅದೇ ಕೇಳ್ಕೊತೀನಿ ಸರ್ ನಾನು.
ಸರಿ, ಒಳ್ಳೇದಾಗ್ಲಿ, ನೀವು ಯಾರು ಸಾಯೋದು ಬೇಡ, 100 ಕಾಲ ಚೆನ್ನಾಗಿ ಬಾಳ್ಬೇಕು ಅಂತ ನಮ್ಮ ಮಾಧ್ಯಮದ ಒಂದು ಇದು. ನೋಡೋಣ, ಈಗ ಶಾಸಕರು ಬರ್ಲಿ, ಮಾತಾಡ್ಸೋಣ, ಏನು ಇದಾಗುತ್ತೋ ನಮ್ಮ ಕೈಲಿ ಮಾಡಿಸ್ಕೊಡ್ತೀವಿ.
ಪೌರ ಕಾರ್ಮಿಕರು ನಮ್ಮ ದೇಶದ ಶಕ್ತಿ, ನಮ್ಮ ರಾಜ್ಯದ ಶಕ್ತಿ. ಅದೇ ರೀತಿ ಪೋತಣ್ಣನವರು ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಉತ್ತಮ ಒಂದು ಕೆಲಸ ಮಾಡ್ತಾಯಿದ್ರು. ಹೃದಯಾಘಾತದಿಂದ ಪಾಪ ನಿನ್ನೆ ತೀರೋಗಿದ್ದಾರೆ ಅವರು. ಯಾಕಂದರೆ ಈ ಕ್ಷೇತ್ರದ ಬಗ್ಗೆ ನಾವು ಮಾತಾಡೋಕ್ಕೆ ನಮ್ಮ ಮನೆ ಮಗ ಎಂಬುದಾಗಿ ಹೇಳೋಕ್ಕೆ ಇಷ್ಟಪಡ್ತೀವಿ ನಾವು ಜಮೀರ್ ಅನ್ನೋರವರು, ನಮ್ಮ ಅಲ್ತಾಫ್ ಅನ್ನೋರು. ನಿನ್ನೆ ಸಹ ಅವರು ನಮ್ಮ ಮಾಧ್ಯಮ ಮುಖಾಂತರ ಕರೆ ಮಾಡುವಾಗ ನಾವು ಅವ್ರಿಗೆ ಇದೀವಿ ಅಂತ ಉಮೇಶ್ ಅವ್ರನ್ನ ಕರೆಸ್ಕೊಟ್ರು. ನಿಜವಾಗ್ಲೂ ಮಾನವೀಯತೆಯ ಮೂಲ ಔಷಧಿಗೆ ಜಮೀರನ್ನ ಅವರು ಒಂದು. ಯಾಕಂದರೆ ಮುಖಸ್ತುತಿ ಮಾಡ್ತಾ ಇಲ್ಲ ಅವರು. ನಿನ್ನೆ ಮಾಧ್ಯಮ ಮುಖಾಂತರ ಒಂದು ಹೇಳಿದ್ದು, ನಮ್ಗೆ ಏನು ಮಾಡಬೇಕು ಅವ್ರ ಕುಟುಂಬಕ್ಕೆ ನಾವು ಮಾಡ್ತೀನಿ ಎಂಬುದಾಗಿ ಹೇಳಿದರೆ, ಅಣ್ಣ ಇದು ಇದೇ ಅಲ್ಲ, ಕಳೆದ ಬಾರಿ ಶಾಂತಪ್ಪರವರು ಸಹ ತೀರೋಗಿರುವಾಗ ನಾವು ನಿಮ್ಮ ನೇರವಾಗಿ ನಾನು ಸಂದರ್ಶನ ಮಾಡುವಾಗ ನೀವು ಕೊನೆ ಮಣ್ಣು ಮಾಡೋರ್ಗೂ ಜೊತೆಯಾಗಿದ್ದರು, ಅವ್ರ ಕುಟುಂಬಕ್ಕೆ ಒಂದು ಶಕ್ತಿಯಾಗಿದ್ದರೆ. ಅದೇ ರೀತಿ ಕುಟುಂಬಕ್ಕೆ ಯಾವ ರೀತಿ ಆಶ್ವಾಸನೆ ಕೊಡೋಕ್ಕೆ ಬಂದಿದ್ದಾರೆ?
ಇಲ್ಲ, ಇವತ್ತು ಪೋದಣ್ಣ ಅಂತ ಹೇಳ್ಬಿಟ್ಟು ಭಾಳ ಒಳ್ಳೆ ವ್ಯಕ್ತಿಯವ್ರ ಬಗ್ಗೆ ಕೇಳಿದ್ದೀನಿ ನಾನು. ಒಳ್ಳೆ ಹಾರ್ಡ್ ವರ್ಕರ್, ಒಳ್ಳೆ ಕೆಲಸ ಮಾಡ್ತಾಯಿದ್ರು. ಒಬ್ಬ ಪೌರ ಕಾರ್ಮಿಕಾಗಿ BBMPಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಿನ್ನೆ ಡ್ಯೂಟಿಗೆ ಹೋಗಿದ್ದಾರೆ ಪಾಪ, ತಮ್ಮ ಕೊಟ್ಬಿಟ್ಟು ಮನೆಗೆ ಬರುವಾಗ ಹಾರ್ಟ್ ಅಟ್ಯಾಕ್ ಆಗಿ ನಿಧನ ಹೊಂದಿದ್ದಾರೆ. ಅವ್ರ ಕುಟುಂಬಕ್ಕೆ ಆತ್ಮ ಸಹಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ, ಈಗ ಸರ್ಕಾರ ವತಿಯಿಂದ ಪೌರ್ವ ಕಾರ್ಯಕರ್ತರಿಗೆ ಈ ಥರ ಆದರೆ 10 ಲಕ್ಷ ರೂಪಾಯಿ ಅಂತ ಪೌರ್ವ ಕಾರ್ಮಿಕರಿಗೆ 10 ಲಕ್ಷ ಅಂತ BBMPಯಿಂದ ಕೊಡ್ತಾರೆ. ಅದ್ರ ಜೊತೆಯಲ್ಲಿ ಅವ್ರ ಮಗ, ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು. ಆ ಒಂದು ಮಗನಿಗೆ ಕೆಲಸ ಕೊಡಬೇಕಂತ ನಾನು ಅಣ್ಣನ ಜೊತೆ ಮಾತಾಡಿಬಿಟ್ಟು ಅವರೊಬ್ಬನ ಮಗನಿಗೆ ಕೆಲಸ ಕೊಡಿಸೋ ನಾವು ಪ್ರಯತ್ನ ಮಾಡಿ ಕೆಲಸನ ಕೊಡಿಸಿ ನನ್ನ ಕಡೆಯಿಂದ ಒಂದು 2 ಲಕ್ಷ ರೂಪಾಯಿ ಕೊಡಬೇಕಂತ ನನ್ನ ಕಡೆಯಿಂದ ಅಲ್ತಾಫ್ ಬೈ ಕಡೆಯಿಂದ ರಾತ್ರಿ ಅಲ್ತಾಫ್ ಅಣ್ಣ ಫೋನ್ ಮಾಡಿ, ಈ ಥರ ಪೌರ್ವ ಕಾರ್ಮಿಕ ಒಳ್ಳೆ ಕೆಲಸದವನು, ಒಳ್ಳೆ ಕೆಲಸ ಮಾಡೋವನು, ಇನ್ನೂ ಐಸಿತ್ತು ಅವನಿಗೆ, ಬರೀ 57 58 ವರ್ಷ ಪಾಪ, 2 ವರ್ಷ ರಿಟೈರ್ಮೆಂಟ್ ಇತ್ತು.
ಹೌದು, 57 ವರ್ಷ.
ತಾವು ಬಂದು ಬರಲೇಬೇಕಂತ ಪಾಪ ಅಲ್ತಾಫ್ ಅಣ್ಣ ನಿನ್ನೆ ರಾತ್ರಿ ಫೋನ್ ಮಾಡಿ ಹೇಳಿದ್ದಕ್ಕೆ ಕಾರಣಕ್ಕೆ ನಾನು ಬಂದಿದ್ದೀನಿ. ಇಷ್ಟೇ, ನಾವು ಯಾರೆಲ್ಲ ಎಲ್ಲ ಇವತ್ತಿಲ್ಲ ಎಲ್ಲ ಹೋಗಲೇಬೇಕಾಗಿರೋದು. ನೀವಿಲ್ಲಿ ನಾವಿಲ್ಲಿ, ಒಬ್ರಿಗಿಂತ ಒಬ್ಬರು ಹೋಗಲೇಬೇಕು, ಯಾರೂ ಇಲ್ಲಿ ಉಳ್ಕೊಳ್ಳೋಕೆ ಸಾಧ್ಯ ಆಗಲ್ಲ.
ನಿಜ ನಿಜ ನಿಜ,
ಇಷ್ಟೇ ನಾನು ಕೇಳ್ಕೊಳ್ಳೋದು ಭಗವಂತಂತವ, ಈ ಆಗಿರೋದು ಘಟನೆನ ಅವ್ರ ಕುಟುಂಬಕ್ಕೆ ಸಹಿಸ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಅಣ್ಣ, ನಿಮಗೆ ಒಂದೇ ಒಂದು ಪ್ರಶ್ನೆ, ನೀವು ಭಾಳಷ್ಟು ಸೇವೆ ಮಾಡಿದ್ದೀರಾ, ಯಾವುದೇ ಕ್ಷಣಕ್ಕಾದರೂ 365 ಡೇಸ್ ಮುಂದೆ ನಿಂತ್ಕೊಳ್ತೀರಾ. ಅಲ್ತಾಫ್ ಅಣ್ಣವರು ಅಷ್ಟೇ, ಕೋವಿಡ್ ಟೈಮಲ್ಲಿ ಯಾರು ಮುಟ್ಟಕ್ಕಾಗದೆ ಹೆಣಗಳು ನೀವು ಬಿಟ್ಟಿದ್ರಿ. ನಿನ್ನೆ ಏನಾಗಿದೆ ಅಂತಂದರೆ, ಅವ್ರು ತೀರೋಗಿದ್ದಾಗ ಒಬ್ಬರು ಬಂದು ಮುಟ್ಲಿಲ್ವಂತಣ್ಣ. ಸುಮಾರು ಹೊತ್ತು ಯಾವುದೋ ಬೀದಿ ಹೆಣ ಅನ್ಕೊಂಡು ಬಿಟ್ಬಿಟ್ಟಿದ್ದು, ಅಧಿಕಾರಿಗಳು ಯಾರು ಸ್ಪಂದಿಸಲಿಲ್ವಂತೆ. ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತೀರಿ, ಅಧಿಕಾರಿಗಳು ಯಾಕೆ ಸ್ವಯಂ ಪ್ರೇರಿತವಾಗಿ ಬರಲ್ಲ ಅಂತ. ಆಮೇಲೆ ನಾವು ಕಾರ್ ಮಾಡಿದ್ರೆ ನಾನು ಮಾತ್ರೆ ಹಾಕೊಂಡು ಮಲ್ಕೊಂಡಿದ್ದೀನಿ ಅಂತ ಒಬ್ಬರು ಹೇಳ್ತಾರೆ, ಇನ್ನೊಬ್ರು ಕಳ್ಸ್ಕೊಟ್ಟಿದ್ದೀವಿ ಅಂತಾರೆ. ನಾವು ಅಲ್ಲೇ ಇದೀವಿ, 3 ಗಂಟೆ ಇದ್ದೀವಿ, ನಾವು ಹೋಗ್ಬಿಟ್ಟು 4 ಗಂಟೆಯಿಂದ 7 ಗಂಟೆವರೆಗೂ ಯಾರು ಬಂದಿರಲ್ಲ.
ಇಲ್ಲ ಇಲ್ಲ ಇಲ್ಲ, ನೀವು ಹೇಳ್ದಂಗೆ ಹಂಗೇನಾರು ಆಗಿದ್ರೆ ಕೋವಿಡ್ ಟೈಮಲ್ಲಿ ತಾವೆಲ್ಲ ನೋಡಿದಿರ್ಬೋದು, ನಮ್ಗೆ ಅದು ಸೇವೆ ಅಂತೀವಿ ನಾವು.
ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಅವರಿಗೆ?
ಆ ಅವಕಾಶ ಸಿಕ್ಕಿದ್ದು ನಾವು ಕಳ್ಕೊಳ್ಳೋಕೆ ತಯಾರಿಲ್ಲ ಅಂತ ಆ ಕೋವಿಡ್ ಟೈಮಲ್ಲಿ ನಾವಿಲ್ಲಿ ಅಲ್ತಾಫ್ ಇಲ್ಲಿ ನಮ್ಗೆ ಮೂರು ಮೂರು ಸತಿ ಕೋವಿಡ್ ಪಾಸಿಟಿವ್ ಬಂದ್ರೂ ನಾವು ಜನಗಳು ಸೇವೆ ಮಾಡಿದ್ವಿ. ನಾವೇ ಹೆಣಗಳು ಎತ್ತಿ ಬಾಡಿನ ಅದು ಕಾರ್ಯ ಮಾಡಿ ಮಣ್ಣು ಮಾಡಿದ್ದೀವಿ.
ಖಂಡಿತ ಖಂಡಿತ.
ತಾವೆಲ್ಲ ನೋಡಿದ್ದೀರ.
ಅವ್ನು ಯಾವನಿಗೂ ಅವಕಾಶ ಸಿಕ್ಕಿದ್ಲಿ ಬಾಡಿ ನೀವು ಹೇಳ್ತಾ ಯಾರು ನೀವು ಹೇಳ್ದಂಗೆ ಯಾವನಿಗೂ ಒಂದು ಬಾಡಿ ಎತ್ತಕ್ಕೆ ಯಾರೂ ಬಂದಿಲ್ಲ ಮುಂದೆ ಹಂಗೆ ಅಂತ. ಈ ಕೋವಿಡ್ ಟೈಮ್ ಏನಿಲ್ಲ, ಇಂಥ ಟೈಮಲ್ಲೂ ಅವ್ನು ಯಾವನೋ ಮುಂದೆ ನೋಡ್ಕೊಂಡು ನಿಂತ್ಕೊಂಡು ಬಾಡಿ ಎತ್ತಕ್ಕೆ ಬಂದಿಲ್ಲ ಮುಂದೆ ಅಂದರೆ ಅವ್ನು ಮನುಷ್ಯನೇ ಅಲ್ಲ ಅಂತ ನಾನು ಅವ್ನು ಮನುಷ್ಯನೇ ಅಲ್ಲ.
ಖಂಡಿತ ಸರ್,